ಇವು ತೆಗ್ಗು ಗುಂಡಿಗಳನ್ನ ಮುಚ್ತಾ ಇದ್ದೇವೆ. ಇವೆಲ್ಲ ತೆಗ್ಗು ಗುಂಡಿಗಳು ಮುಚ್ಚಬೇಕಲ್ಲ. ಇವತ್ತು ಕೋರ್ಟ್ಗೆ ಹೊಂಟಿದ್ವಿ. ಕೋರ್ಟ್ ಹೋಗೋ ರೋಡ್ದಲ್ಲಿ ನಾವೆಲ್ಲ ನೋಡ್ತಾ ಇದೀವಿ, ಈ ರೀತಿ ಸಮಸ್ಯೆಗಳಾಗ್ತಾ ಇದಾವ. ಮತ್ತು ಅದಕ್ಕಾಗಿ ಇವತ್ತಿನ ದಿವಸ ಈ ತೆಗ್ಗು ಗುಂಡಿಗಳು ಮುಚ್ಚೋ ಪ್ರಯತ್ನ ಮಾಡ್ತಾ ಇದ್ದೇವೆ.
ಯಾವ ರಸ್ತೆ ಸರ್ ಇದು?
ಇದು ಮಿರಜ್ ಜಮಖಂಡಿ ಹೋಗುವಂತ ರಸ್ತೆ. ಉಪ್ಪಾರವಾಡಿದಿಂದ ಕೇವಲ ಕಾಗವಾಡ ಎರಡು ಕಿಲೋಮೀಟರ್ ಇದೆ. ನಂತರ ಇದು ಇಲ್ಲಿಂದ Kagwad entrance only hundred meter ಅದ. ಪ್ರತಿದಿನ ಕಾಗವಾಡ ತಾಲೂಕಾ ಕೇಂದ್ರ ಆಗಿರೋದ್ರಿಂದ ಇಲ್ಲಿ ಪ್ರತಿದಿನ ವಿದ್ಯಾರ್ಥಿಗಳು ಸ್ಕೂಲಿಗೆ ಹೋಗ್ತಾರ. ಆಮೇಲೆ ವಯೋವೃದ್ಧರು, ಹಿರಿಯರು ಆ, ಸಮುದಾಯ ಕೇಂದ್ರ ಇರೋದ್ರಿಂದ ದವಾಖಾನಿಗೆ ಹೋಗ್ತಾರ. ಆಮೇಲೆ ವಕೀಲರು ಕೋರ್ಟ್ಗೆ ಹೋಗ್ತಾರ. ಸ- ಸರ್ಕಾರಿ ಇಲಾಖೆಗಳು ಇರೋದ್ರಿಂದ ಜನ, ಸಾವಿರಾರು ಜನ ರೈತರು ಕಚೇರಿಗಳಿಗೆ ಹೋಗ್ತಾರ. ಇವತ್ತು ರಸ್ತೆ ಈ ರೀತಿ ಇರೋದ್ರಿಂದ, ಧೂಳು ಇರೋದ್ರಿಂದ ಬಹಳಷ್ಟು ವ್ಯವಸ್ಥೆ ಎಷ್ಟು ಕೆಟ್ಟಾಗಿದೆ. ಜಪಾನ್ ಅಂತ ಒಂದು ಚಿಕ್ಕ ದೇಶ ವರ್ಷಕ್ಕೆ ನೂರು ಸಾರಿ ಭೂಕಂಪ ಆದ್ರೂ ಕೂಡ ಮತ್ ನೆಕ್ಸ್ಟ್ ಜನರೇಷನ್ ವಿಚಾರ ಮಾಡ್ತಾ ಇದಾರೆ. ನಾವ್ ಇವತ್ತಿನ ದಿವಸ ಇಲ್ಲಿ ಡಸ್ಟ್ಬಿನ್ ಹುಡುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಇವತ್ತು ಮಾತಾಡೋ ಉದ್ದೇಶ ಏನಂದ್ರೆ, ಕಣ್ಣಿದ್ದು ಕುರುಡನಂತೆ, ಕಿವಿ ಇದ್ದು ಕಿವುಡನಂತೆ, ಬಾಯಿದ್ದು ಮೂಕನಂತೆ ವರ್ತಿಸಕ್ ನಮ್ಮ ಆಗೋದಿಲ್ಲ. ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ತ- ತನಿಖೆ, ಇದ್ರ ಬಗ್ಗೆ ಕೂಡಲೇ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತು ನಾ ಇವತ್ತು ಮಧ್ಯಾಹ್ನ ತಹಶೀಲ್ದಾರ್ ಸಾಹೇಬ್ರಿಗೆ ಇದ್ರ ಬಗ್ಗೆ ಅರ್ಜಿಯನ್ನ ಹೋಗಿ ನೀಡ್ತಾ ಇದ್ದೀನಿ.
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತಿರ್ತಾವ?
ಸರ್ಕಾರ ಕೂಡಲೇ ಇದನ್ನ, ಈ ರಸ್ತೆಗಳನ್ನ ಗುಂಡಿ ಮುಚ್ಚೋ, ತಗ್ಗು ಗುಂಡಿಗಳನ್ನ ಮುಚ್ಚಬೇಕಂತ ಕೇಳ್ತಾ ಇದ್ದೀವಿ.
ಯಾಕಂದ್ರೆ ಇವು ಪ್ರತಿಯೊಂದು ಈಗ ನಮ್ಮ ಕಾಗವಾಡ ತಾಲೂಕು ಪ್ರತ್ಯಕ್ಷ
ಈಗ ನೋಡ್ರಿ, ಇಲ್ಲೇ ನೋಡ್ರಿ, ಇದು ಇದು ಟ್ರ್ಯಾಕ್ಟರ್ ಇದು. ಈ ಟ್ರ್ಯಾಕ್ಟರ್ ಈಗ ತೆಗ್ಗು ಗುಂಡಿಗಳಿಂದ ಇಲ್ಲಿ ಮುಂದೆ ಹೋಗ್ಬೇಕಾದ್ರ ಈ ಕಬ್ಬ ಕೆಳಗಡೆ ಬಿತ್ತಂದ್ರೆ ಯಾರ್ ಯಾರು ಮಕ್ ಚಿಕ್ಕ ಮಕ್ಕಳ ಮೇಲೆ ಬಿದ್ರೆ ಯಾರ್ ಜವಾಬ್ದಾರಿ?
ಹೊಣೆ ಮಾಡ್ಬೇಕು,
ಅಲ್ಲ, ನಾ ಹೊಣೆ ಮಾಡತ್ತ ಹೇಳಂಗಿಲ್ಲ ಯಾರನ್ನ. ಈಗ ಸಮಸ್ಯೆ ಜನ ಈಗ ನೋಡ್ರಿ, ಈಗ ಬಿತ್ ನೋಡ್ರಿ, ಇಲ್ಲೇ ನಿಮ್ ಮುಂದೆ ಬಿತ್ತಿದ. ಈಗ ಇದು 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 ಆಕ್ಚುಲಿ ಈಗ ಬಿತ್ತಿದು. ಇದು ಮಕ್ಕಳ ತಲೆ ಮೇಲೆ ಬಿದ್ರೆ ಯಾರ್ ಜವಾಬ್ದಾರಿ? ಇದು ಅದು ಬೀಳಕ್ ಕಾರಣ ಏನ?
ಅತ್ತಾಗಿರೋದ್ರಿಂದ ಬಿತ್ತದ.
ಆ, ಇಷ್ಟೇ ಇಷ್ಟೇ ನಾನು ಹೇಳ್ತಾ ಇರೋದು. ಈಗ ಬಸ್ ಬಂತ, ಈಗ ಈಗ ನೋಡ್ರಿ ಈಗ. ಅದಕ್ಕಾಗಿ ತಿಳ್ಕೊಬೇಕು.
ನಮಸ್ ಹಸಾನ್ ಬಾಬಾ ಸಾಹೇಬ್ ನದಾಫ್.
ಎಲ್ಲಿಂದ ಬರಕತ್ರಿ?
ಶೆರ್ಬಾದಿಂದ್ರಿ.
ಈ ರಸ್ತೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಏನ್ರಿ ಸರ, ರಸ್ತೆ ಮಾಡ್ಬೇಕ್ರಿ. ಇದೇನ್ ಹೋಗ್ಲಾಕ ದಾರಿಗೆ ಅಡ್ಡ ಆಗದಿದ್ರ ಮತ್ತ ಆಕ್ಸಿಡೆಂಟ್ ಬಾಳ ಆಕದ್ರಿ ಸರ್. ಆಕ್ಸಿಡೆಂಟ್ ಮತ್ತ ಇದು ರೋಡ್ ನೋಡ್ರಿ, ಸ್ವಲ್ಪ ಡ್ಯಾಮೇಜ್ ಆಗಿದೆ ರೀ. ಮಾ ಆರ್
ಸಂಬಂಧಪಟ್ಟವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಸಂಬಂಧಪಟ್ಟವ್ರು ಸಂಬಂಧಪಟ್ಟವ್ರು ಏನ್ ಹೇಳಕ್ ಬಯಸ್ತೀರಿ?
ಸಂಬಂಧಪಟ್ಟವ್ರು ಏನ್ ಕೆಲ್ಸಾನ ಮಾಡಬಾರ್ಲೆ, ಅವ್ರ ಮಾಡ್ತಾರ್ರಿ, ಹೋಗಿ ಬಿಡ್ತಾರ್ರಿ.
ಹಲೋ.
ಮತ್ತ ಇದು ನೋಡ್ರಿ, ತೆಗ್ ಬಿದ್ದವ್ರು ಯಾರ ದಾದ ಮಾಡಬಾರ್ರಿ ಇಲ್ಲಿ.
ಆರ್ಮಿ ಆತ ಶೇಟ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಹನುಮಂತ ಗಾಡಿ ಹೊಡ್ರಿ ಸರ. ಈಗ ರೋಡ್ ನೋಡ್ಬೇಕಾದ್ರ ಹುಡುಗರ್ನ ನಾವ ಹೋಗುದಂದ್ರ ಬಾಳ ಅವಘಡ ಬಂದೈತ್ರಿ. ರೋಡ್ ಮಾಡ್ಬೇಕಾಗಿತ್ರಿ. ಅದ್ರ ಸಲುವಾಗಿ ಒಂದ್ ಜರ ಮಾಹಿತಿ ಹೇಳಿದೇವ್ರಿ.
ಬರಾಕತ್ತೀರಿ?
ನಾವು ಮುಳವಾಡದಿಂದ ಸರ್.
ಈ ರಸ್ತಾ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ರಸ್ತಾ ಭಾಳ ಹದಗೆಟ್ಟೈತ್ರಿ. ಮತ್ತ ಹೋಗೋದ ಬರೋದ ಭಾಳ ತ್ರಾಸ ನಡೈತ್ರಿ. ಮತ್ತ ಕಬ್ಬಿನ ಟ್ರ್ಯಾಕ್ಟರ್ ಬಿ ಎಲ್ಲ ದೂಸ ಪೀಸ ಸೇರಿ ಮನುಷ್ಯಾಗ ಅಲರ್ಜಿ ಉಂಟಾಕೈತ್ರಿ. ಮತ್ತ ಹಿಂಗ ಸರ್ಕಾರ ಹೆಂಗ ಏನ್ ಕ್ರಮ ತಗೋಬರ್ರಿ, ಹೆಂಗ ಯಾವ ತರ ಬಳಗಡ್ರಿ. ಭಾಳ ಇದನ್ನ ಐತ್ರಿ, ಹದಗೆಟ್ಟೈತಿ ಭಾಳ ರಸ್ತಾ ರೀ. ನೋಡ್ರಿ, ಧೂಳು ಹೆಂಗ್ ಬರ್ತೈತ್ರಿ. ಅಲರ್ಜಿ ಭಾಳ ಐತಿ.
ನೀವು ಯಾಕೆ ಹಾರ ಆಯ್ತು?
ಏ ಭಾಳ ಮಂದಿಗೆಲ್ಲ ಅಲರ್ಜಿ ಅಲರ್ಜಿನ ಆಕೈತ್ರಿ. ಅದ ನಾವ್ ಬಿ ದಿನ ಹೋಗೋದ ಬರೋದ ಗೊತ್ತಾಕೈತ್ರಿ. ಇದು ಕೆಲವು ಹೆಂಗ್ ರಸ್ತಾನ ಬಾದ ಐತ್ರಿ ಎಲ್ಲ. ಹಿಂಗಾದ್ರ ಸರ್ಕಾರ ಮುಂದ ಇದನ್ನ ಮಾಡಬಾರ್ದು ರಸ್ತಾ ರೀ. ಹೆಂಗೇನ್ರಿ?
ಅದಕ್ಕೆ ನೀವು ಏನ್ ಹೇಳಕ್ ಬಯಸ್ತೀರಿ? ಈಗ ಈಗ ಆದಷ್ಟು ಮಟ್ಟಿಗೆ ತಗ್ಗು ತಗ್ಗು ಗುಂಡಿಗಳು ಮುಚ್ಚಬೇಕಂತ ಹೇಳ್ತಿರೋ, ಅದ್ ಹೆಂಗ್ ಹೇಳ್ತೀರಿ?
ಏ ಮ- ರಸ್ತಾನ ಮಾಡ್ಬೇಕ್ರಿ. ತೆಗ್ಗ ಗುಂಡಿ ಮುಚ್ಚಿರ ಇಲ್ರಿ, ಅದು ಎಲ್ಲಾ ಬಾದ ಐತ್ರಿ. ಎಲ್ಲ ಡಾಂಬರೀಕರಣ ಆಗ್ಬೇಕ್ರಿ.
ಯಾವ್ರಿಂದ ಬರಾಕತ್ತೀರಿ?
ಮುಳವಾಡ ಸರ್.
ರೋಡ್ದಿಂದ ಈ ಕಡೆ ಹೊಂಟ್ರಿ ಸರ್?
ಹಾ ರೀ, ಮಿರಜ್ ರೀ.
ದವಾಖಾನೆ ಹೊಂಟ್ರಿ?
ಹಾ, ದವಾಖಾನಿಗೆ ರೀ.
ಧನ್ಯವಾದಗಳು.
ಹಾ, ನಮಸ್ಕಾರ.